ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my mini vlog. ಸ್ನೇಹಿತರೆ, ಬಾಡಿ ತುಂಬ ಹೀಟ್ ಆಗಿರುತ್ತೆ, ಅಂದರೆ ದೇಹದ ಉಷ್ಣಾಂಶ ಜಾಸ್ತಿ ಆಗಿರುತ್ತಲ್ವ, ಸೊ ಅದನ್ನು ಹೇಗೆ ಕೂಲ್ ಮಾಡೋದು, ಅದಕ್ಕೆ ಒಂದು ಬೆಸ್ಟ್ ಹೋಮ್ ರೆಮಿಡಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಾಡಿ ಹೀಟ್ ಆದಾಗ ನಮಗೆ ಕಣ್ಣುರಿ ಬರುತ್ತೆ, ತಲೆನೋವು ಬರುತ್ತೆ, ಮೂತ್ರ ವಿಸರ್ಜನೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ, ಮಲಬದ್ಧತೆಯೂ ಕೂಡ ಕಾಣಿಸ್ಕೊಳ್ಳುತ್ತೆ. ಅದರ ಜೊತೆ ಉಗುರುಗಳಲ್ಲೆಲ್ಲ ಸ್ವಲ್ಪ ಬಿರುಕು ಬಿದ್ದಾಗಿರುತ್ತೆ, ಕೈಯೆಲ್ಲ ಒಡೆದೋಗಿರುತ್ತೆ. ಸೊ ಈ ಥರದ್ದೆಲ್ಲ ಸಮಸ್ಯೆಗಳು ಬಂದಿರುತ್ತೆ. ಇದಕ್ಕೆಲ್ಲ ನಿಮಗೆ ಬೆಸ್ಟ್ ಸೊಲ್ಯೂಷನ್ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಿದ್ದೀನಲ್ವ, ಇದನ್ನು ಬಾದಾಮ್ ಗೊಂದು ಅಥವಾ ಆಲ್ಮಂಡ್ ಗಮ್ ಅಂತಲೂ ಕೂಡ ಕರೀತಾರೆ. ಇದು ನಿಮಗೆ ಆನ್ಲೈನಲ್ಲೂ ಕೂಡ ಅವೈಲೇಬಲ್ ಇರುತ್ತೆ, ಕಿರಾಣಿ ಅಂಗಡಿಗಳ, ಗ್ರಂಥಿಕೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ನೂರು ಗ್ರಾಮ್ ಜಸ್ಟ್ ಎಂಬತ್ತು ರೂಪಾಯಿ ಮಾತ್ರ ಇರುತ್ತೆ. ಇದನ್ನು ಓವರ್ ನೈಟ್ ಕೂಡ ನೆನೆಸ್ಬೋದು, ಇಲ್ಲಾಂದರೆ ಒಂದು ನಾಲ್ಕೈದು ತಾಸು ಕೂಡ ನೀವು ನೆನೆಸ್ಕೋಬೋದು. ನಾನಿಲ್ಲಿ ಓವರ್ ನೈಟೇ ನೆನೆಸಿದ್ದೀನಿ. ಅದ್ರ ಜೊತೆ ಒಂದು ಚಮಚದಷ್ಟು ಸಬ್ಬಕ್ಕಿ ಕೂಡ ನೆನೆಸ್ಕೊಂಡಿದ್ದೀನಿ. ಸಬ್ಬಕ್ಕಿ ನಿಮಗೆ ಗೊತ್ತಿದ್ದಾಗೆ ಎಷ್ಟು ತಂಪು ಅಂತ ಎಲ್ಲರಿಗೂ ಕೂಡ ಗೊತ್ತು. ಹಾಗೆ ಆಲ್ಮಂಡ್ ಗಮ್ನ ನಾವು ನೆನೆಸಿಟ್ಟಾಗ ಅದು ಒಂಥರ ಸ್ಪಾಂಜ್ ಥರ ಆಗಿರುತ್ತೆ. ಸೊ ಅದರಲ್ಲಿ ಯಾವುದೇ ಟೇಸ್ಟು ಆ ಥರದ್ದೇನೂ ಇರೋದಿಲ್ಲ, ಸ್ವಲ್ಪ ಸೊಪ್ಪೆ ಸೊಪ್ಪೆ ಅಂತ ಅನಿಸುತ್ತೆ, ಆದರೂ ಕೂಡ ನೀವು ತಿನ್ಬೋದು. ನಾನಿಲ್ಲಿ ಸಬ್ಬಕ್ಕಿನ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬೇಯಿಸ್ಕೊಂಡೆ, ಬೇಗ ಬೆಂದ್ಬಿಡುತ್ತೆ. ಅದರ ಜೊತೆ ನಾನು ಕೆಂಪು ಕಲ್ಸಕ್ಕರೆನ ತೊಗೊಂಡಿದ್ದೀನಿ. ಕೆಂಪು ಕಲ್ಸಕ್ಕರೆನೇ ತೊಗೊಳ್ಳಿ, ಅದು ಕೂಡ ಅಷ್ಟೇ ನಮ್ಮ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ನಾನು ಬಾದಾಮ್ ಗೊಂದು ನೆನೆಸಿಟ್ಟಿದ್ನಲ್ವ, ಸೊ ಅದನ್ನು ಒಂದು ಮೂರು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೇಯಿಸಿರುವಂಥ ಸಬ್ಬಕ್ಕಿ, ಕರಗಿರುವಂಥ ಕಲ್ಸಕ್ಕರೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಕೊಂಡ್ಬಿಡ್ತೀನಿ. ಇದ್ರ ಜೊತೆ ನಾನು ಹಾಲು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಡೈರೆಕ್ಟಾಗಿ ಹಾಗೇನೂ ಕುಡಿಬೋದು. ಸೊ ಸ್ವಲ್ಪ ಸ ಕಲ್ಸಕ್ಕರೆ ಹಾಕಿರೋದ್ರಿಂದ ಸ್ವೀಟ್ ಆಗುತ್ತೆ, ಬಟ್ ನಾನಿಲ್ಲಿ ಹಾಲನ್ನ ಆ್ಯಡ್ ಮಾಡಿ ಕುಡಿತಾ ಇದ್ದೀನಿ. ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ. Thank you.